ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತಹ ಡಿ.ಕೆ. ಆಶಾ ಸುರೇಶ್ ಅವರೇ, ನಳಿನಿ ಅಕ್ಕ ಅವರೇ, ದಯಮಾಡಿ ಕ್ಷಮೆ ಮೊದಲನೇದಾಗಿ ನಿಮ್ಮ ಕ್ಷಮೆಯನ್ನ ಕೋರ್ತಾ ಇದ್ದೀವಿ. ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ನಮ್ಮ ಮುಖಂಡರುಗಳು, ಹಾಗೆ ಕಾರ್ಯಕರ್ತರಿಗೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಈ ಸಭೆ ಕರೆದಿರೋ ಉದ್ದೇಶ ನಿಮ್ಮೆಲ್ರಿಗೂ ತಿಳಿದಿದೆ. ಇವತ್ತು ನಮ್ಮ ಮುಖಂಡರಾಗಿರುವಂಥ ಸೀತಾರಾಮ್ ಸಾಹೇಬ್ರವರ ಮುಂದಾಳತ್ವದಲ್ಲಿ ಈ ಸಭೆಯನ್ನ ಆಯೋಜನೆಯನ್ನ ಮಾಡಿದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಈ ಬಾರಿ ಅತಿ ಹೆಚ್ಚಿನ ಮತಗಳಿಂದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರಾಗಿರುವಂಥ ಡಿ.ಕೆ. ಸುರೇಶ್ ಸರ್ ಅವರನ್ನ ಗೆಲ್ಲಿಸ್ಕೊಳ್ಳುವಂಥ ಕೆಲಸವನ್ನ ನಾವೆಲ್ಲರೂ ಒಗ್ಗಟ್ಟಿನಿಂದ ಮಾಡಬೇಕು ಅಂತ ಹೇಳಿ ಈ ಸಭೆಯನ್ನ ಕರೆದಿರುವಂಥದ್ದು. ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತಿದ್ದೀವಿ. ನಾವು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ಮತವನ್ನ ನೀಡಿ ಅಂತ ಕೇಳಲಿಕ್ಕೆ ಯಾರಿಗಾದ್ರೂ ಒಬ್ಬರಿಗೆ ಅಧಿಕಾರ ಇದೆ ಅಂತ ಆದ್ರೆ ಅದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇರುವಂಥದ್ದು. ಯಾಕಂದ್ರೆ ಚುನಾವಣೆಗೆ ಮುಂಚೆ ನಾವು, ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಗ್ಯಾರಂಟಿ ಕಾರ್ಡ್ಗಳನ್ನ ತೆಗೆದುಕೊಂಡು ಮನೆ ಮನೆಗೆ ಹೋಗಿ, ಆ ಮನೆ ಮನೆಗೆ ಹೋದಂತ ಸಂದರ್ಭದಲ್ಲಿ ಆ ಗ್ಯಾರಂಟಿ ಕಾರ್ಡ್ ಮೇಲೆ ಡಿ.ಕೆ. ಶಿವಕುಮಾರ್ ಅವರ ಸಹಿ ಇದೆ, ಸಿದ್ದರಾಮಯ್ಯ ಸರ್ ಅವರ ಸಹಿ ಇದೆ. ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ. ನೀವು ಅವಕಾಶ ಮಾಡಿಕೊಟ್ಟಿದ್ದೇ ಆಯ್ತು ಅಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಕೂಡಲೇ 5 ಗ್ಯಾರಂಟಿಗಳನ್ನ ನಿಮಗೆ ನೀಡ್ತೇವೆ ಅಂತ ಹೇಳಿ ಪ್ರತಿ ಮನೆಗೂ ಹೋಗಿ ನಾವು ಭರವಸೆಯನ್ನ ನೀಡಿದ್ವಿ. ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ನಲ್ಲಿ ಓಡಾಡುವಂತಹ ಶಕ್ತಿ ಯೋಜನೆ ಇರಬಹುದು, ಪ್ರತಿ ಮನೆಯ ಯಜಮಾನಿಯ ಖಾತೆಗೆ 2,000 ರೂಪಾಯಿ ಬರುವಂತಹ ಗೃಹಲಕ್ಷ್ಮಿ ಯೋಜನೆ ಇರಬಹುದು, ಪ್ರತಿ ಮನೆಗೆ 200 ಯೂನಿಟ್ ವಿದ್ಯುತ್ತನ್ನ ಉಚಿತವಾಗಿ ನೀಡುವಂತ ಗೃಹ ಜ್ಯೋತಿ ಯೋಜನೆ ಇರಬಹುದು, BPL ಕಾರ್ಡ್ನಲ್ಲಿ ಇರುವಂತವರಿಗೆ ಅನ್ನಭಾಗ್ಯ 10 ಕೆಜಿ ಅಕ್ಕಿಯನ್ನ ನೀಡ್ತೀವಿ ಅಂತ ಹೇಳುವಂತ ಅನ್ನಭಾಗ್ಯ ಇರಬಹುದು. ಇನ್ನು ಡಿಗ್ರಿ ಮತ್ತೆ ಡಿಪ್ಲೊಮಾ ಮಾಡಿರುವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಏನು ತಿಂಗಳಿಗೆ ಡಿಗ್ರಿ ಮಾಡಿರೋರಿಗೆ 3,000 ರೂಪಾಯಿಯನ್ನ, ಡಿಪ್ಲೊಮಾ ಮಾಡಿರೋರಿಗೆ ತಿಂಗಳಿಗೆ 1,500 ರೂಪಾಯಿಯನ್ನ ನೀಡ್ತೀವಿ, ಯುವ ನಿಧಿ ಅನ್ನೋ ಯೋಜನೆ ಇರ್ಬೋದು. ಈ 5 ಗ್ಯಾರಂಟಿಗಳು ನಿಮಗೆ ನೀಡ್ತೇವೆ, ನೀವು ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ ಪ್ರತಿ ಮನೆಗೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಎಲ್ಲರೂ ಹೋಗಿ ಕೇಳಿದ್ರು. ಆ ಕೇಳಿದಂತ ಸಮಯದಲ್ಲಿ ಸಾಕಷ್ಟು ಜನ ಗ್ಯಾರಂಟಿ ಕಾರ್ಡ್ಗಳನ್ನ ಎಲ್ಲ ಇದೆಲ್ಲ ಸುಳ್ಳು ಭರವಸೆ ಅಂತ ಕೂಡ ಹೇಳಿದ್ರು. ವಿರೋಧ ಪಕ್ಷದಲ್ಲಿ ಇರುವಂತವ್ರು ಇದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹಣ ಎಲ್ಲಿಂದ ತಗೊಂಡ್ ಬರ್ತಾರೆ, ಇದೆಲ್ಲ ಸುಳ್ಳು ಭರವಸೆಗಳು, ಮರಳಾಗಬೇಡಿ ಅಂತ ಹೇಳಿ ನಮ್ಮ ವಿರೋಧ ಪಕ್ಷದಲ್ಲಿ ಬಿಜೆಪಿ ಇರ್ಬೋದು, JDS ಅವರು ಇರ್ಬೋದು, ಮನೆ ಮನೆಗೆ ಹೋಗಿ ಅಪಪ್ರಚಾರವನ್ನ ಮಾಡಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು 11 ತಿಂಗಳು ಆಗ್ತಾ ಇದೆ. ಕೇವಲ 4-5 ತಿಂಗಳುಗಳಲ್ಲೇ 5 ಗ್ಯಾರಂಟಿಗಳನ್ನ ನೇರವಾಗಿ ತಲುಪಿಸುವಂತ ಕೆಲಸವನ್ನ ಇತಿಹಾಸದಲ್ಲಿ ಯಾವುದಾದ್ರೂ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಿರಬೇಕಾಗುತ್ತೆ. ಇನ್ನು ನಮ್ಮ ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಕೆಲಸ ಮಾಡಿ ಇಡೀ ದೇಶದಲ್ಲಿ ಅತ್ಯುನ್ನತ ಸಂಸದರ ಸ್ಥಾನವನ್ನ ಪಡೆದಿರುವಂಥ DK Suresh sir ಅವರು ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಕನ್ನಡಿಗರ ಪರವಾಗಿ ಧ್ವನಿಯನ್ನ ಎತ್ತಿದಂತ ಏಕೈಕ ಸಂಸದರು DK Suresh sir. Covid ಸಂದರ್ಭದಲ್ಲಿ ಎಲ್ಲ ಸಂಸದರು, ಎಲ್ಲ ರಾಜಕಾರಣಿಗಳು ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಮನೆಯಿಂದ ಆಚೆ ಬಂದು ಒಂದು ಹಾಸ್ಪಿಟಲ್ನಲ್ಲಿ, ವಾರ್ಡ್ಗಳಲ್ಲಿ ಸೇರಿದಂತಹ ನಮ್ಮ ಕಾರ್ಯಕರ್ತರಿರ್ಬೋದು, ಸಾರ್ವಜನಿಕರಿರ್ಬೋದು, ಅಂಥವರಿಗೆ ಧೈರ್ಯ ಹೇಳುವಂಥ ಕೆಲಸವನ್ನ ಮಾಡಿರುವಂಥ ಯಾರಾದರೂ ಒಬ್ಬ ಸಂಸದ ಇದ್ರೆ ಅದು DK Suresh sir ಅವರು. ಅವರ ಜೀವನವನ್ನ ಲೆಕ್ಕಿಸದೆ ನಮ್ಮ ಜೀವನವನ್ನ ಲೆಕ್ಕಿಸಿ ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬುವಂಥ ಕೆಲಸ ಮಾಡಿದಂತಹ ನಮ್ಮ ಸಂಸದರಾಗಿರುವಂಥ DK Suresh sir ಅವರ ಕೆಲಸಗಳ ಬಗ್ಗೆ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗಬೇಕು. ಪ್ರತಿ ಮನೆಗೂ ಹೋಗಿ ಈ ಕೆಲಸವನ್ನ ನಾವು ನಮ್ಮ ಸಂಸದರು ಮಾಡಿದ್ದಾರೆ. ಅತಿ ಹೆಚ್ಚಿನ ಅನುದಾನ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅನುದಾನವನ್ನು ತೆಗೆದುಕೊಂಡು ಬಂದು ಎಲ್ಲ ರೀತಿಯ ಸಹಕಾರವನ್ನು ಇಲ್ಲಿನ ಶಾಸಕರಿಗೆ ನೀಡಿ ಅಭಿವೃದ್ಧಿಗೆ ಸಹಾಯ ಮಾಡಿದಂಥ ಸಂಸದರು. ಪ್ರತಿಯೊಂದು ಮಿನಿಸ್ಟರ್ ಆಫೀಸ್ಗೆ ಹೋಗಿರ್ಬೋದು, ಅಧಿಕಾರದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಪ್ರತಿಯೊಂದು ಮಿನಿಸ್ಟರ್ ಆಫೀಸ್ಗೆ, ಚೀಫ್ ಮಿನಿಸ್ಟರ್ ಆಫೀಸ್ಗೆ ಎಲ್ಲ ಕಡೆ ಹೋಗಿ ಟೇಬಲ್ ಗುದ್ದಿ ನನ್ನ ಕ್ಷೇತ್ರಕ್ಕೆ ಅನುದಾನ ಬರಬೇಕು, ನನ್ನ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಪ್ರತಿನಿತ್ಯ ಜನಸಾಮಾನ್ಯರ ಜೊತೆ ಓಡಾಡಿ ಒಂದು ಹಳ್ಳಿಗೂ ಹೋಗಿದ್ದಾರೆ, ಒಂದು ಗಲ್ಲಿಗೂ ಹೋಗಿದ್ದಾರೆ. ಅಂತ ಸಂಸದರು ನಮಗೆ ಸಿಕ್ಕಿರುವಂಥದ್ದೇ ನಮ್ಮ ಪುಣ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಹೆಚ್ಚಿನ ಶ್ರಮವನ್ನ ಪಟ್ಟು ಪ್ರತಿ ಮನೆಗೂ ಹೋಗಿ ನಮ್ಮ 5 ಗ್ಯಾರಂಟಿಗಳು ಹಾಗೆ ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರಿಯಾಗಿ ನಿಂತಿರುವಂಥ, ಶಕ್ತಿಯಾಗಿ ನಿಂತಿರುವಂಥ ನಮ್ಮ ಸಂಸದರಾಗಿರುವಂಥ DK Suresh sir ಅವರ ಪರವಾಗಿ ಮತವನ್ನ ಕೇಳಿ. ನಿಮಗೂ ಗೊತ್ತಿದೆ, ಇವತ್ತು ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂಥದ್ದು ನಮ್ಮ DK Shivakumar sir ಅವರು. ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಅವರು ಬದ್ಧರಾಗಿದ್ದಾರೆ. ನಮ್ಮ ಸಂಸದರು, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕರ್ನಾಟಕದ ಹೆಮ್ಮೆ ದೊಡ್ಡಾಲಹಳ್ಳಿ ಕೆಂಪೇಗೌಡ ಸುರೇಶ್ ಮತ್ತೊಮ್ಮೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಒಗ್ಗಟ್ಟಿನಿಂದ ನಿಂತು ಕೆಲಸವನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ಸೀತಾರಾಮ್ ಸಾಹೇಬ್ರು ಕೂಡ ಧನ್ಯವಾದಗಳನ್ನ ಹೇಳ್ತಾ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಆಹ್ವಾನ ಮಾಡಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.